ಹಾಯ್ ರೈತ ಬಂದವರೇ, ನಮಸ್ಕಾರ.
ನಮಸ್ಕಾರ ಸರ್, ಮಾತಾಡ್ಸತ್ತೆ.
ನೋಡಿ, ಇವತ್ತು ನಾವು ಮಹಾದೇವಿ ಕಾಲೋನಿ ಅಂತ ಇಲ್ಲಿಗೆ ನಾವು ವೀಕ್ಷಣೆ ಮಾಡೋಕ್ಕೆ ಬಂದಿದ್ದೋ, ನಮ್ಮ ಪ್ರಾಡಕ್ಟ್ ಎಲ್ಲ ಕೊಟ್ಟಿದ್ದೋ. ಇವರು ರೈತರು ಸತೀಶ್ ಅಂತ ಹೇಳಿ, ಆಲ್ರೆಡಿ ನಿಮ್ಗೆಲ್ಲರಿಗೂ ನಮ್ಗೆ ಡಿಸ್ಟ್ರಿಬ್ಯೂಟರ್ಗಳಿಗೆಲ್ಲ ಇವ್ರು ಗೊತ್ತಿರೋ ಅಂಥವ್ರೆ. ಯಾಕಂದರೆ ಇವರು ಬಂದಮೇಲೆ ನಮ್ಮದು ಆರ್ಗ್ಯಾನಿಕ್ ಪ್ರಿಯರು. ಇವ್ರು ಬಂದಮೇಲೆ ತುಂಬ ಬೆಳೆಗಳಲ್ಲಿ ಎಕ್ಸ್ಪೆರಿಮೆಂಟ್ ಮಾಡಿದ್ರು, ನಮ್ಮ ಪ್ರಾಡಕ್ಟ್ನ ರೈತರಿಗೆ ತುಂಬ ತಲುಪಿಸಿದ್ರು ಇವ್ರ ಕಡೆಯಿಂದ. ಹಾಗಾಗಿ ಇವರು ಮೊದಲು ಸೋರೆ ಬೆಳೆದಿದ್ರು, ತುಂಬ ಅದ್ಭುತವಾಗಿ ಬಂದಿತ್ತು. ನೀವೆಲ್ಲ ನೋಡಿದ್ದೀರಿ ಇವ್ರನ್ನ ಮೊದಲು. ಹಾಗೆ ಇವಾಗ ನೋಡ್ರಿ, ಎಳವನ ಅಂತ ಹಾಕವ್ರೆ ಸರ್, ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಬಟ್ ಮಧ್ಯದಲ್ಲಿ ಏನಾಯಿತು ಅಂದರೆ ಸ್ವಲ್ಪ ಚೊಟ್ಟು ಬಂದಿತ್ತಂತೆ, ಚೊಟ್ಟು ಬಂದು ಎಲ್ಲ ಮುದುರ್ಕೊಂಡಿತ್ತು. ಬಟ್ ಇವಾಗ ನೋಡ್ರಿ, ನಮ್ಮ ಮೆಡಿಷನ್ ಎಲ್ಲ ಪ್ರಮೋಟ್ ಮಾಡಿ ಕೊಟ್ಟು ಅದಕ್ಕೆ ಸ್ಪ್ರೇ ಮಾಡಿಸಿದ್ಮೇಲೆ ತುಂಬ ಚೆನ್ನಾಗಿ ಪುಡಿ ಹಬ್ತಾ ಇದೆ. ಅದನ್ನು ನೀವು ನೇರವಾಗಿ ನೋಡ್ಬೋದು, ತೋರಿಸ್ತಾ ಇದ್ದೀನಿ ನೋಡ್ರಿ, ಅಷ್ಟು ಚೆನ್ನಾಗಿ ಪುಡಿ ಬರ್ತಾ ಇದೆ. ಈಗ ನಾನು ಸತೀಶ್ ಅವ್ರು ಕೇಳ್ತೀನಿ ಏನೇನು ಇದಕ್ಕೆ ಯೂಸ್ ಮಾಡಿದ್ರು ಅಂತ. ಸತೀಶ್ ಅವರೇ ನಮಸ್ಕಾರ.
ಸರ್ ನಮಸ್ತೆ ಸರ್.
ಹೇಳಿ ಸರ್, ಈಗ ನೀವು ಮೊದಲು ಸೋರೆ ಬೆಳೆದಿದ್ರಿ, ಕರೆಕ್ಟಾ?
ಹಾಂ ಸರ್, ಹೌದು ಸರ್, ಚೆನ್ನಾಗಿ ಬಂದಿತ್ತು ಸರ್.
ತುಂಬ ಚೆನ್ನಾಗಿ ಬಂತು, ನಾವೆಲ್ಲ ನೋಡಿದ ವಿಡಿಯೋಲಿ ತುಂಬ ಖುಷಿ ಆಗ್ತು.
ಹೌದು ಸರ್.
ಬಟ್ ಈಗ ಇದನ್ನ ಬೆಳೆದಿದ್ದೀರಿ ಎಳವನ್ನ, ಹೇಳಿ ಏನೇನ ಯೂಸ್ ಮಾಡಿದ್ರಿ?
ಎಳ್ವನ್ ಸರ್. ಸರ್ ಸೇಮ್ ಈಗ ಸೋರೆಗೆ ಯಾವ ರೀತಿ ಮಾಡ್ಕೊಂಡು ಬಂದೆ ಅದೇ ಥರ ನಾನು ಬೆಡ್ ಮಾಡಬೇಕಾದ್ರೆ ಗೊಬ್ಬರ ಜೊತೆಗೆ ಭೂವಾಸ್ತ್ರ ಹಾಕಿ ಬೆಡ್ ಮಾಡಿಕೊಂಡು ಪೈರು ತಂದು ಸರ್, ಪೈರಿಗೆ ಪ್ರೌಡು ಟ್ರೆಂಚ್ ಮಾಡಿಕೊಂಡು ಬೀಜೋಪಚಾರ ಮಾಡಿಕೊಂಡು ಸೇಮ್ ಅದು ಹೇಗೆ ಮಾಡಿದೆ ಅದೇ ಥರ ಮಾಡಿದ್ದೀನಿ.
ಹಾಂ ಹ್ಞೂ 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 ಓಕೆ ಓಕೆ ಹಾಂ ಹಾಂ ಓಕೆ ಓಕೆ
ಚೆನ್ನಾಗಿ ಬಂದಿದೆ. ಮಧ್ಯದಲ್ಲಿ ಬಿಸಿಲು ತಾಪಮಾನ ಜಾಸ್ತಿ ಆದ್ದರಿಂದ ಎಲ್ಲ ಚೊಟ್ಟ ಬಂದ್ಬಿಡ್ತು ಸರ್.
ಹಾಂ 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 ಓಕೆ
ಗಿಡ ಎಲ್ಲ ಸುಳಿ ಕೀಳ್ದೆ ಹಂಗೆ ಕೂತ್ಬಿಡ್ತು ನೆಲದಲ್ಲೇ.
ಓಕೆ
ಆಗ ಇದ್ಯಾವುದು ಸಿಟ್ರಾ ಮತ್ತು M I spray grow grow magic ಇದನ್ನು ಸ್ಪ್ರೇ ಮಾಡಿದ್ರೆ ಓಪನ್ ಆಗುತ್ತೆ ಅಂತ ಹೇಳಿದ್ದಕ್ಕೆ ನಾನು ಅದು ಸ್ಪ್ರೇ ಮಾಡಿದೆ.
ಹ್ಞೂ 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 ಹ್ಞೂ
ಇವತ್ತಿಗೆ ಒಂದು ಹತ್ತು ದಿನ ಆಗಿದೆ ಸ್ಪ್ರೇ ಮಾಡಿ.
ಓಕೆ ಹಾಂ
ಸ್ಪ್ರೇ ಮಾಡಿ ಮೂರು ದಿನಕ್ಕೇ ಅದ್ರ ಕೆಲಸ ಸ್ಟಾರ್ಟ್ ಆಯಿತು ಸರ್. ಸುಳಿ ಕೀಳೋಕ್ಕೆ ಸ್ಟಾರ್ಟ್ ಆಯಿತು.
ಓಕೆ ಓಕೆ
ಈ ಥರದ್ದು ಒಂದು ಸುಳಿ ಇರಲಿಲ್ಲ ಸರ್, ಎಲ್ಲ ಪೇಪರ್ ಮೇಲೆ ಕೂತಿತ್ತು ಗಿಡ ಎಲ್ಲ ಎಲ್ಲ ಪೇಪರ್ ಮೇಲೆ ಕೂತಿತ್ತು ಸರ್.
ಹಾಂ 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 ಇಲ್ಲ, ತುಂಬ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ಚೆನ್ನಾಗಿ ಬಂದಿದೆ. ಹಾಂ
ಸುಮಾರು ಹೆಚ್ಚು ಕಡಿಮೆ ಒಂದೂವರೆಯಿಂದ ಎರಡು ಅಡಿವರೆಗೂ ಸುಳಿ ಬಂದಿದೆ ಹತ್ತು ದಿನ ಹತ್ತು ದಿನದಲ್ಲಿ ಸ್ಪ್ರೇ ಮಾಡೋದಕ್ಕೆ ಇಲ್ಲಿವರೆಗೂ ಚೆನ್ನಾಗಿ ಬಂದಿದೆ ಸರ್.
ಹಾಂ ಚೆನ್ನಾಗಿ ಬಂದಿದೆ ಅಂತೀರಿ. ಹಾಂ, ಅಲ್ಲಿಗೆ ನೀವು ಹೇಳ್ತಾ ಇರೋದು ಸಿಟ್ರ ಹೊಡೆದಿದ್ರಿ, ಮತ್ತು ವೈರಸ್ ಹೊಡೆದಿದ್ರಿ,
ಇವಾಗ ಏನು ಅಂತಂದರೆ ಸಿಟ್ರಾ ಹೊಡೆದಿದ್ದೀನಿ ಸರ್, ಮತ್ತು ವೈರಸ್ ಹೊಡೆದಿಲ್ಲ sir. Citra, grow magic, M I spray ಮೂರು ಮಾಡಿದೆ sir.
ಮತ್ತು M I spray, Citra, grow magic, M I spray.
M I spray sir,
ನೋಡಿ ರೈತ ಬಾಂಧವರೇ, ಯಾವುದೇ ಥರ ಚೊಟ್ಟು ಬತ್ತು ಅಂದರೆ Citra, grow magic, M I spray ಇದನ್ನು ಸ್ಪ್ರೇ ಮಾಡಿ ಅಂತ ನಮ್ಮ ರೈ ನಮ್ಮ ರೈತರಾದಂಥ ಸತೀಶ್ ಅವರು ಸಜೆಷನ್ ಮಾಡ್ತಾ ಇದ್ದಾರೆ.
M I spray.
ಈಗ ತುಂಬ ಚೆನ್ನಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನೆಕ್ಸ್ಟು ಕಾಯಿ ಬಿಟ್ಟು ಹೂ ಬಿಟ್ಟ ತಕ್ಷಣ ಕಾಯಿ ಬಿಡುವಾಗ ಇನ್ನೊಂದು ವಿಡಿಯೋ ಮಾಡಿ ತಮ್ಗೆಲ್ರಿಗೂ ತೋರಿಸ್ತೀವಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀವಿ. ನಮ್ಮ ರಾಜೇಶು ಮತ್ತು ಸತೀಶ್ ನಾವು ಎಲ್ಲ ಬಂದು ಈ ಒಂದು ತೋಟದಲ್ಲಿ ಕುಂತ್ಕೊಂಡು ವಿಡಿಯೋ ಮಾಡ್ತಾವಿ. ಬೇಸಿಗೆ ಶುರುವಾಗಿದೆ, ಬಿಸಿಲು ತಾಪಮಾನ ಜಾಸ್ತಿ ಇದೆ. ಆದರೂ ಸಹ ನಾವು ಈ ನಮ್ಮ ಪ್ರಾಡಕ್ಟ್ ಬಗ್ಗೆ ರೈತರಿಗೆ ಅವೇರ್ನೆಸ್ ಮಾಡ್ತಾ ಮುಂದೆ ತುಂಬ ರೈತರು ಇದನ್ನ ಬಳಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀವಿ. Thank you Satish ಅವರೇ.
Thanks sir.